ಯಾಕಂತ ಕೇಳ್ರಿ?
ಯಾಕ್ರಿಪ್ಪ?
ಕೂರ್ಗಿ ಕೊಳ್ಳ ನಮ್ಮ ಜೊತೆಯಲ್ಲಿ ಇದ್ದಿರ್ತಕ್ಕಂಥ ಕಲಾವಿದರು ಕಟ್ಟ್ಯಾರ.
ಅವ್ರ ಕಟ್ಟ್ಯಾರ. ಹೌದ್.
ಕೂರ್ಗಿ ಕೊಳ್ಳ ಕಟ್ಟ್ಯಾರ ಕರೆ, ಬೀಜ ಬಿಡ್ಬೇಕನ್ನುವಂತ ಲೆಕ್ಕದಾಗ ಮುಂದಿನ ಸಂದಿನೊಳಗೆ ಇದ್ರು.
ಹಾ. ಹೌದು.
ಅಲ್ಲ, ಕೂರ್ಗಿ ಕೊಳ್ಳ ಮಳಿ ಬೇರೆ ರಗಡಗದ.
ಭಾಳ ಆಗ್ಯದ್ರಿಪ್ಪ.
ನೀವು ಹಿಂಗ ಬಿಟ್ಕೋತ ಹೋದ್ರಿ ಅಂದ್ರ ಇದು ಹೊಳ್ಳಿ ಈ ಹಸಿ ಇರತಕ್ಕಂಥದ್ದು ಆರಿ ಆ ಹೊಳ್ಳಿ ಒಣಮಣ್ಣು ಬರ್ತಾವ.
ಹೌದು. ಹೌದಾ?
ಅದಕ್ಕೆ ನೀವೇ ಬಿಡ್ರಿ ಅಂತಕ್ಕಂಥ ಅಪೇಕ್ಷೆ ನಮ್ಮ ಕಮಿಟಿ ಹಿರಿಯರ.
ಇಲ್ಲ, ಶೇಂಗಾ ಹಾಕ್ರಿ ಶೇಂಗಾ.
ಅದಕ್ಕ ಇರ್ಲಿ ಪುಣ್ಯಾತ್ಮರೇ.
ಹೌದು.
ಬಗಲೂರು ಗ್ರಾಮ ಅಂತಂದ್ರೆ ಸಾಮಾನ್ಯ ಅಲ್ಲ.
ಹೌದು.
ಇದೊಂದು ಪೌರಾಣಿಕವಾಗಿರ್ತಕ್ಕಂತಹ ನಾಡೈತಿ.
ಹೌದು.
ಈ ಬಗಲೂರು ಗ್ರಾಮ ಐತಿಹಾಸಿಕ ಪುಟದೊಳಗೆ ಸೇರಿರ್ತಕ್ಕಂಥ ಯಾವುದಾದ್ರೂ ನಾಡಿದ್ರೆ ಬಗಲೂರು ಗ್ರಾಮ ಸಬದಕ್ಕ ಐತಿ.
ಹೌದು, ಹುಲಿ, ಹೌದು ಹೌದು ಹೌದು.
ಅದಕ್ಕ ಇವತ್ತ ಸಿದ್ಧಾಟಿಕ ವಿಷಯಗಳನ್ನ ನಾವು ಬಿತ್ತನೆ ಮಾಡುವುದಾದ.
ಹೌದು.
ನಮ್ಮ ಸರಿಜೋಡಿ ಕಲಾವಿದರು ಹೋದ ಸಂದಿನೊಳಗ ಪದ್ಯಗಳನ್ನ ಹಾಡುತ್ತಾ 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 ಬಂದ.
ಹಾ. ಹೌದು. ಹೌದು, ಬಂದಾರಿಪ್ಪ.
ಹಾಡುತ್ತ ಬಂದು ಒಂದು ಮಾರ್ಗ ಹಿಡಿದ್ರು.
ಏನಂದ್ರಿಪ್ಪ?
ಆ ಸ್ವಾಮಿ ಏನದು ಮಾರ್ಗ ಹಾಡ್ಕೋತ ಬಂದ ಬಂದ ಮಾಳಪ್ಪಂದ್ ಹಾಡಿದ್ರು, ಬೀರಪ್ಪಂದ್ ಹಾಡಿದ್ರು, ಜಗದ್ಗುರು ರೇವಣಸಿದ್ದೇಶ್ವರಂದ್ ಹಾಡಿದ್ರು, ಮಾಯಮ್ಮಂದು ಹಾಡಿದ್ರಂತ ಇಟ್ಕೋರಿ.
ಹೌದು. ಹಾ.
ಹಿಂಗೆ ಎಲ್ಲ ಹಾಡ್ಕೊತ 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 ಬಂದಾರ.
ಹೌದ್.
ಇಲ್ಲಿ ಸಿದ್ಧಾಂತಿಗೆ ನಮ್ಮ ಸರಿಜೋಡಿ ಕಲಾವಿದರಿಗೆ ಏನು ಕೇಳೋದ?
ಏನ್ರಿಪ್ಪ?
ಮಾಳಿಂಗರ ಮುತ್ತಾಗ ನಾಲ್ಕು ಮಂದಿ ಮಕ್ಕಳ.
ಹೌದಾ?
ರೆಪ್ರಾಯ, ಬೀರ್ಮುತ್ಯ, ಸೋಮನ್ ಮುತ್ಯ, ಕಣ್ಣು ಮುತ್ಯ.
ಹೌದು.
ಈ ನಾಲ್ಕು ಮಂದಿ ಮಕ್ಕಳೊಳಗ ಕಸ್ಕೆವಾಡಿ ಬರಗಾಲ ಸಿದ್ಧತ್ತ ಬರ್ತಾನ.
ಹೌದಾ?
ಮಾಳಿಂಗರ ಮುತ್ತನ ಮೊಮ್ಮಗ.
ಹೌದು.
ಮಾಳಿಂಗರ ಮುತ್ಯನ ಸೇವಾ ಹ್ಯಾಂಗ ಮಾಡೋಣ ಕಸ್ಕೆವಾಡಿ ಬರಗಾಲ ಸಿದ್ಧತ್ತ ಕೇಳಿದ್ರ, ಕೈಲಾಸಕ್ಕೆ ಹೋಗಿ ಕರಿಮಲ್ಲಿಗೆ ಹೂ ತಂದು ಮುತ್ಯಾನ ಸೇವೆ ಮಾಡ.
ಹೆಂಗ್ರಿಪ್ಪ? ಹೌದು.
ಸೇವಾ ಮಾಡೋಣ ತಿಳ್ಕೊಂಡು ಬಾಲ ಬ್ರಹ್ಮಚಾರಿಯಾಗಿ ಉಳಿದು ಇನ್ಕ ಸಹಿತ ಇಂಥ ಕೆಟ್ಟ ಕಲಿಯುಗದೊಳಗ ಅವೊಬ್ಬ ಸಿದ್ಧಾಟಿಗೆ ಪುರುಷ, ಸತ್ಪುರುಷ, ಮಹಂತ ಪುರುಷ ಆಗಿ ಉಳಿದು ನಮ್ಮ ಹಾಲು ಮತಕ್ಕ ಅವನೊಬ್ಬ ಐತಿಹಾಸಿಕ ವ್ಯಕ್ತಿಯಾಗಿ ಉಳಿದ.
ಹೌದು. ಹೌದು.
ಇಲ್ಲಿ ನಮ್ಮ ಸರಿಜೋಡಿ ಕಲಾವಿದರಿಗೆ ಒಂದು ವಿಷಯ ಕೇಳುವ.
ಏನ್ರಿಪ್ಪ?
ಮಾರ್ಗದೊಳಗೆ ಮಾಳಪ್ಪನ ಹಾಡ್ತೇವಿ, ಬೀರಪ್ಪನ ಹಾಡ್ತೇವಿ, ರೇವಣಸಿದ್ದೇಶ್ವರನ್ ಹಾಡ್ತೇವಿ, ಮಾಯಪ್ಪನ ಹಾಡ್ತೇವಿ.
ಹೌದು.
ಕಸ್ಕೆವಾಡಿ ಬರಗಾಲ ಸಿದ್ಧ ಕೈಲಾಸಕ್ಕೆ ಹೋಗಿ ಮುತ್ಯಾನ ಸೇವೆ ಮಾಡ್ಬೇಕಂತ ತಿಳ್ಕೊಂಡು ಆ ಶಿವನ ಬಲ್ಲಿದ್ದಿರ್ತಕ್ಕಂಥ ಕರಿಮಲಿಗೆ ಹೂ ತಂದ ಮುತ್ಯ ಮಾಳಪ್ಪನ ಸೇವೆ ಮಾಡ್ಯಾನ.
ಹೌದು.
ಇದು ಐತಿಹಾಸಿಕ ಪುಟದೊಳಗ ಹೆಸರುವಾಸಿ ಆಗ್ಯಾವ.
ಹೌದು, ಆಗ್ಯದ್ರಿಪ್ಪ.
ಅಂತ ಭಕ್ತಿ ಮಾಡಿ ಕಸ್ಕೆವಾಡಿ ಬಾಲ ಬ್ರಹ್ಮಚಾರಿ ಅಂತ ಕರೆದ್ರು ಬರಗಾಲ ಸಿದ್ಧ.
ಹೌದು.
ಖರೆ ಮಾರ್ಗದೊಳಗ ಬರಗಾಲ ಸಿದ್ಧಂದು ವಿಷಯ ಯಾಕೆ ಎತ್ತಿ ಹಾಡಂಗಿಲ್ಲ?
ಹಾ ಹಾ.
ಇಲ್ಲ, ನಮಗೇನು ಗೊತ್ತಿಲ್ಲ ಅಂತ ಹೇಳ್ರಿ ಒಂದು. ಇಲ್ಲ.
ಹಿಂಗೆ ಹಿಂದಿನಿಂದ ಶ್ರಾಪ ಆಗೈತಿ ಅಂತ ಹೇಳ್ರಿ ಒಂದು.
ಹೌದು.
ಇವೆರಡಕ್ಕೂ ಸಹಿ ಐತಿ. ಹಿಂಗ್ ಮಾಸ್ತರ್ ಹಿಂಗತ್ತಂದ್ರು ಹಿಂಗ ಸಹಿ, ಇಲ್ ಮಾಸ್ತರ್ ಹಿಂಗತ್ತಂದ್ರು ಹಿಂಗು ಸಹಿ.
ಹೌದೌದು.
ಇನ್ನೊಂದು ಜಗತ್ತಿನೊಳಗೆ ದಾನ ಅಥವಾ ಧರ್ಮ ಅನ್ನತಕ್ಕಂಥ ಎರಡು ವಾದ ಸಂವಾದಗಳದಾವು.
ನಡೀತಾವ.
ಇದ್ರೊಳಗ ನಮ್ಮ ಸರಿಜೋಡಿ ಕಲಾವಿದರು ಯಾವಾಗ ಹಿಡ್ಕೊಂಡು ಬಿಡ್ತಾರೆ ಬಿಡ್ಲಿ.
ಹೌದು.
ಮುಂದಿನ ಪಳಕ ಅವ್ರು ಬಿಟ್ಟಿರ್ತಕ್ಕಂಥ ವಿಷಯ ನಾವು ಬಳಸ್ತೀವಿ ಅಂತಕ್ಕಂಥ ಭರವಸೆ ಕೊಟ್ಟ.
ಹೌದು.
ಯಥಾ ಪ್ರಕಾರ ನಾಲ್ಕು ನುಡಿ ಚಾನಲ್ ನಮ್ಮ ನಾಲ್ಕು ಚಾನ್ಸ್ ಹೋಗ್ತದೆ.
ಹೌದು ಹೌದು.
ಹಲೋ.